ನಮಸ್ತೆ ಸರ್. ಗ್ರಾಮ ಆಡಳಿತಾಧಿಕಾರಿಗೆ ಇದುವರೆಗೂ ಹಳ್ಳಿಯಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ ಒಂದು ಆಫೀಸ್ ಅಂತ ಇಲ್ಲ ಸರ್. ಚೇರ್ ಇಲ್ಲ, ಟೇಬಲ್ ಇಲ್ಲ, ಒಂದು ಸರ್ಕಾರದಿಂದ ಒಂದು ಪೇಪರ್ ಇಲ್ಲ, ಪೆನ್ಸಿಲ್ ಇಲ್ಲ, ಪ್ರಿಂಟರ್ ಇಲ್ಲ, ಕಂಪ್ಯೂಟರ್ ಇಲ್ಲ. ಅದನ್ನೆಲ್ಲ ಕೊಡಿ, ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ. ನಾವೇ ನಮ್ಮ ಮನೆ ಕೆಲಸಕ್ಕಾಗಿ ಕೇಳ್ತಾ ಇಲ್ಲ. ಇಲ್ಲಿ ಆಫೀಸ್ ಕೆಲಸ ಮಾಡ್ತೀವಿ ನಾವು. ನಮಗೆ ಕೂತ್ಕೊಳ್ಳಿಕ್ಕೆ ಒಂದು ಆಫೀಸು, ಚೇರು, ಟೇಬಲ್ಲು ಇಂಥವನ್ನೆಲ್ಲ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ.
ಶೌಚಾಲಯ.
ವಿದ್ಯಾಶ್ರೀ ಮುಚ್ಚಂಡಿ, ಗ್ರಾಮ ಆಡಳಿತಾಧಿಕಾರಿ, ಹಡಗಲಿ ಸರ್.
ಇವತ್ತು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ, ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ನಾವು ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾಲ್ಕನೇ ದಿವಸವಾಗಿದೆ. ನಾಲ್ಕನೇ ದಿವಸ ಆಗಿದೆ. ನಾವು ಕೇಳ್ತಾ ಇರೋದು ನ್ಯಾಯಯುತವಾದ ಬೇಡಿಕೆಗಳು. ಯಾವುದೇ ನಾವು ನಮ್ಮ ಐಷಾರಾಮಿಗೋಸ್ಕರ ಕೇಳ್ತಾ ಇರುವಂಥ ಬೇಡಿಕೆ ಅಲ್ಲ. ಸಾರ್ವಜನಿಕರಿಗೆ ನಾವು ಯಾವುದೇ ಸವಲತ್ತುಗಳನ್ನು ಕೊಡಬೇಕಾದ್ರೂ, ಯಾವುದೇ ಒಂದು ಯೋಜನೆಯನ್ನು ಮುಟ್ಟಿಸ್ಬೇಕಾದ್ರೆ, ಅಟ್ಲೀಸ್ಟ್ ಒಂದು ಬೇಸಿಕ್ ಆಗಿರುವಂತಹ ನಮ್ಗೆ ಸೌಕರ್ಯಗಳು ಬೇಕೇ ಆಗುತ್ತೆ. ಆ ಸೌಕರ್ಯಗಳನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಕೆಲಸ ಮಾಡ್ತೀವಿ, ನಮಗೆ ಬೇಕಾಗಿರುವಂತಹ ಒಂದು ಸೌಕರ್ಯಗಳನ್ನು ನೀವು ಕೊಟ್ಟರೆ, ಯಾವುದೇ ಯೋಜನೆ ಕೊಟ್ಟರು ನಾವು ಅದನ್ನು ಸಕ್ಸಸ್ಫುಲ್ ಆಗಿ ಸಾರ್ವಜನಿಕರ ಹತ್ರ ನಾವು ತಗೊಂಡು ಹೋಗ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತ ನಾವು ನ್ಯಾಯಯುತವಾದ ಬೇಡಿಕೆಯನ್ನು ಬೇಡ್ತಾ ಇದ್ದೀವಿ. ನಮ್ಮ ಹಕ್ಕುಗಳನ್ನು ಬೇಡಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ. ಸರ್ಕಾರದ ಗಮನಕ್ಕೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಯಾಕಂದ್ರೆ ಸಾರ್ವಜನಿಕರಿಗೆ ಆಗ್ತಾ ಇರೋ ತೊಂದರೆಗಳು ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ವೇ, ಅಥವಾ ನಮ್ಮ ತೊಂದರೆಗಳು ಅವ್ರಿಗೆ ಅವ್ರ ಹತ್ರ ಹೋಗ್ತಾ ಇದಾವೋ ಇಲ್ಲೋ ಅದು ಗೊತ್ತಾಗ್ತಾ ಇಲ್ಲ. ಗೊತ್ತಿದ್ದು ಆಮೇಲೆ ತಿಳಿದು ತಿಳಿದೇ ಇರುವಾಗಿದೆ ಸರ್ಕಾರ, ಗೊತ್ತಾಗ್ತಾ ಇಲ್ಲ. ನಾವು ಯಾವುದೇ ರೀತಿಯಾದ ಸಮಸ್ಯೆಗಳನ್ನ ಅವ್ರ ಹತ್ರ ತಗೊಂಡು ಹೋದಾಗ ಅದಕ್ಕೆ ಸಮಂಜಸವಾದ ನಮಗೆ ಪರಿಹಾರನ ಕೊಡೋದು ಸರ್ಕಾರದ ಕರ್ತವ್ಯ ಆಗೈತಿ. ನಮ್ಮ ಕರ್ತವ್ಯನ ನಿಭಾಯಿಸೋಕ್ಕೋಸ್ಕರ ನಾವು ಹಗಲನ್ನಲ್ಲ ರಾತ್ರಿ ಅನ್ನಲ್ಲ, ನಾವು ಯಾವುದೇ ರೀತಿ ಸಮಯಗಳ ಕಟ್ಟುಪಾಡು ಇಲ್ಲದೇ ನಾವು ಕೆಲಸ ಮಾಡ್ತಿರುವ ಈ ಸಮಯದೊಳಗೆ ನಮಗೂ ಸರ್ಕಾರವು ಅಷ್ಟೇ ಒಂದು ಸಾಥ್ ಕೊಡ್ಬೇಕಾಗ್ತೈತಿ. ಆದ್ರೆ ಈಗ ಈ ಒಂದು ಸಿಚುವೇಶನ್ ಒಳಗೆ ಹೇಳ್ಬೇಕಂದ್ರೆ ನಮ್ಮ ಸಚಿವರಾಗ್ಲಿ, ನಮ್ಮ ಸರ್ಕಾರದ ಯಾವುದೇ ಪ್ರತಿನಿಧಿಗಳಾಗ್ಲಿ ನಮ್ಮ ಒಂದು ಕಷ್ಟವನ್ನು ಆಲಿಸ್ಲಿಕ್ಕೆ ಇಲ್ಲಿವರೆಗೂ ಬರೋ ಅಂತ ಪ್ರಯತ್ನನೂ ಮಾಡಿಲ್ಲ. ಈ ರೀತಿಯ ಇಂಥ ಒಂದು ಇದ್ರೊಳಗೆ ನಾವು ನಮ್ಮ ಮುಷ್ಕರವನ್ನ ಮುಂದೆ ತಗೊಂಡು ಹೋಗ್ತೀವಿ. ಎಲ್ಲಿವರೆಗೂ ಆಗುತ್ತೋ ನಾವು ಮಾಡ್ತೀವಿ. ನಮ್ಮ ಹಕ್ಕು, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಎಲ್ಲರೂ ಇಲ್ಲೇ ನಿಂತು ಇದು ಮಾಡಿ ನಾವು ಮುಷ್ಕರವನ್ನ ಮುಂದುವರಿಸ್ತೀವಿ. ನಾವು ಕೇಳ್ತಾ ಇರುವಂತಹ ಒಂದು ಬೇಡಿಕೆ ಯಾವ ರೀತಿಯಾಗಿದೆ ಅಂದ್ರೆ, ಹಳೆ ಕಾಲದ ಯಾವತ್ತು 50 ವರ್ಷ ಹಿಂದಿಂದ ಇರುವಂತಹ ಒಂದು ಕಾನೂನು, ಆ ರೂಲ್ಸ್ ರೆಗ್ಯುಲೇಷನು ಈ ಆಧುನಿಕ ಯುಗದಲ್ಲಿ ಯಾವ ರೀತಿಯಾಗಿ ಇರಬೇಕು, ಅದೇ ರೂಲ್ಸ್ ರೆಗ್ಯುಲೇಷನ್ನ ಈ ಒಂದು ಇದಕ್ಕೆ ಜಾಯಿಂಟ್ ಮಾಡಿ ನಮ್ಗೆ ಆ ಕೆಲಸ ಮಾಡಿ ಅಂತ ಹೇಳಿದಾಗ ಎಷ್ಟು ತೊಂದರೆ ಆಗುತ್ತೆ ಅಂತಂದ್ರೆ, ಏನು ಹಿಟ್ಟು ಬೀಸು ಕಲ್ಲಿನಿಂದ ಹಿಟ್ಟು ತೆಗೆದು ರೊಟ್ಟಿ ಮಾಡ್ರಿ ಅನ್ನೋ ಲೆಕ್ಕಕ್ಕೆ ಬಂದಿದೆ. ಅದು ಆ ಕಾಲ ಅಷ್ಟು ಹಿಂದಿನ ಕಾಲಕ್ಕೆ ಹೋಗ್ಬಿಟ್ಟಿದೀವಿ ನಾವು. ಆ ಒಂದು ರೂಲ್ಸು ಈ ಒಂದು ಆಧುನಿಕ ಯುಗಕ್ಕೂ ಯಾವ ರೀತಿಯಾಗಿ ಹೊಂದಾಣಿಕೆ ಆಗುತ್ತೆ? ಆಗೋದಿಲ್ಲ. ಹಾಗಾಗಿ ನಮಗೆ ಆಧುನಿಕತೆಗೆ ಜೊತೆಗೆ ನಮಗೆ ಹೊಸ ಒಂದು ರೂಲ್ಸ್ ರೆಗ್ಯುಲೇಷನ್ ಅದ್ರ ತಕ್ಕಂತೆ ನಮಗೆ ಸಲಕರಣೆಗಳು ಆ ತಕ್ಕಂತೆ ನಮಗೆ ಮಾಡಿಕೊಡ್ಲಿ ಅಂತ ನಾವು ಸರ್ಕಾರ ಹತ್ರ ಕೇಳ್ಕೊತೇವೆ. ನನ್ನ ಹೆಸರು ವಿದ್ಯಾವತಿ ದೊಡ್ಡಮನಿ ಅಂತ, ಗ್ರಾಮಾಡಳಿತ.